ಏನಪ್ಪಾ ಅಂತಂದ್ರೆ, ನಾನು ಚೀಫ್ ಪ್ರೈಮ್ ಮಿನಿಸ್ಟರ್ ಆಗ್ತೀರಾ ಅಂತ. ನಾನು ಆಗೋದಿಲ್ಲ, ನಾನು ಕೇಂದ್ರ ಸರ್ಕಾರದಿಂದ. ಅದು ಕರ್ನಾಟಕದಿಂದ ಯಾರೂ ಆಗಲ್ಲ ಅಂತ ಬಂದ್ಬಿಟ್ಟಿದೆಯಲ್ಲ, it is not correct. ನಾನು ಅದು ಹೇಳೇ ಇಲ್ಲ, ಕರ್ನಾಟಕದಿಂದ ಯಾರೂ ಆಗಲ್ಲ ಅಂತ ಹೇಳಿಲ್ಲ. ಆದ್ರೆ ನಾನು ಆಗಲ್ಲ ಅಂತ ಹೇಳಿದ್ದೆ.
ಅವ್ರು ನಿಮ್ಮನ್ನೇ ಕುರ್ತಿ ಕೇಳಿದ್ದು, ನಿಮ್ಮನ್ನೇ ಕುರ್ತಿ ಕೇಳಿದ್ದು, ನಿಮ್ಗೆ ಅವಕಾಶ
ಬಟ್ ಕರ್ನಾಟಕದ ಸಮರ್ಥ ಸರ್.
ಕೆಲವು ಪತ್ರಿಕೆಗಳಲ್ಲಿ ಆ ಥರ ವರದಿ ಆಗ್ಬಿಟ್ಟದೆ, ಕರ್ನಾಟಕದಿಂದ ಯಾರೂ ಆಗಲ್ಲ.
ಪ್ರಶ್ನೆನೂ ಸರಿ ಇತ್ತು, ಉತ್ತರನೂ ಸರಿ ಇತ್ತು. ಬಟ್ ಮಿಸ್ರೆಪ್ರೆಸೆಂಟೇಷನ್ ಯಾಕಾಯ್ತು?
ಸರ್, ಬಟ್ ಕರ್ನಾಟಕದಲ್ಲಿ ಸಮರ್ಥರಿದ್ದಾರಲ್ವ ಸರ್? ಪ್ರಧಾನಿ ಆಗೋದಕ್ಕೆ ಸಮರ್ಥರಿದ್ದಾರಲ್ವ ಸರ್ ಕರ್ನಾಟಕದಲ್ಲಿ?
ಯಾರು? ಬೇಕಾದಷ್ಟು ಜನ ಇದ್ದಾರೆ. ಕರ್ನಾಟಕದಿಂದ ಪ್ರಧಾನಿ ಆಗ್ತಕ್ಕಂಥವ್ರು ಬಹಳ ಸಮರ್ಥರಿದ್ದಾರೆ.
ಪ್ರಧಾನಿಯವರು ಪತ್ರ ಬರೆದಿದ್ದಾರೆ. ಪತ್ರ ಲೆಟರ್.
ಮೋದಿಗೆ ಎರಡನೇ ಬಾರಿ ಪತ್ರ ಬರೆದಿದ್ರಿ ಸರ್.
ಎರಡನೇ ಸಾರಿ ಪತ್ರ ಬರೆದಿದ್ದೀನಿ. ಪ್ರಜ್ವಲ್ ರೇವಣ್ಣ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣ 26ನೇ ತಾರೀಕು ವೋಟಿಂಗ್ ಆಯಿತು, ಮೊದಲನೇ ಫಸ್ಟ್ ಫೇಸ್ ಇನ್ ಕರ್ನಾಟಕ. 27ನೇ ತಾರೀಕಿಗೆ ಹೊರಟೋಗಿದ್ದಾರೆ, ಬೇರೆ ವಿದೇಶಕ್ಕೆ ಹೊರಟೋಗಿದ್ದಾರೆ. ಅದಾದ್ಮೇಲೆ ಅವರು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಇದೆಯಲ್ಲ, ಅದನ್ನು ಕ್ಯಾನ್ಸಲ್ ಮಾಡಿ ಅಂತೇಳಿ ನಾನು ಒಂದು ಪತ್ರ ಬರೆದೆ. ಅವರು ತಪ್ಪಿಸ್ಕೊಂಡಿದ್ದಾರೆ, ಬೇರೆ ದೇಶಕ್ಕೆ ಹೋಗಿ ತಪ್ಪಿಸ್ಕೊಂಡಿದ್ದಾರೆ. ಅದಕ್ಕೆ ಅಕ್ಯೂಸ್ಡ್ ಪರ್ಸನ್ ಸೆಕ್ಯೂರ್ ಮಾಡಬೇಕಲ್ಲ, ಅದಕ್ಕೋಸ್ಕರ ನಾನು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟನ್ನು ರದ್ದು ಮಾಡಿ ಅಂತ ಬರೆದಿದ್ದೆ. ಕೇಂದ್ರ ಸರ್ಕಾರದಿಂದ ಇವತ್ತಿನವರೆಗೆ ಉತ್ತರನೂ ಬಂದಿಲ್ಲ, ಮಾಡೂ ಇಲ್ಲ. ಅದಾದಮೇಲೆ SIT ಅವರು ಕೋರ್ಟ್ನಲ್ಲಿ ವಾರಂಟ್ ತಗೊಂಡಿದ್ದಾರೆ. ಆ ವಾರಂಟ್ ತಗೊಂಡು ಅದನ್ನು ಕಳಿಸ್ಕೊಟ್ಟಿದ್ದಾರೆ. ಆಮೇಲೆ ಅವರು ಒಂದು ಪತ್ರ ಬರೆದಿದ್ದಾರೆ, ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟನ್ನು ರದ್ದು ಮಾಡಿ ಅಂತ ಅವರು ಒಂದು ಮಾಡಿದ್ದಾರೆ. ಆಮೇಲೆ ನನ್ನ ಮೊದಲನೇ ಪತ್ರಕ್ಕೆ ಉತ್ತರ ಬರದೇ ಇರೋದ್ರಿಂದ ಮತ್ತು ಕೇಂದ್ರ ಸರ್ಕಾರ ಸಹಕರಿಸದೇ ಇರೋದ್ರಿಂದ ಎರಡನೇ ಪತ್ರ ಬರೆದಿದ್ದೀನಿ ನಾನು. ಎರಡನೇ ಪತ್ರ ನಿನ್ನೆ ಬರೆದಿದ್ದೀನಿ.
ಸೊ ಒಟ್ಟಾರೆ SITs ಅಕ್ಯೂಸ್ಡನ್ನು ಸೆಕ್ಯೂರ್ ಮಾಡಬೇಕು, ಇನ್ವೆಸ್ಟಿಗೇಟ್ ಮಾಡಬೇಕು, ಮತ್ತು ಚಾರ್ಜ್ ಶೀಟನ್ನು ಹಾಕಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆಯನ್ನು ಕೊಡಿಸಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಮತ್ತು ಕಾನೂನು ರೀತಿಯ ಏನೇನು ಕ್ರಮ ತಗೋಬೇಕು ಎಲ್ಲ ಕ್ರಮಗಳನ್ನು ಕೂಡ SIT ಅವರು ತಗೋತಾ ಇದ್ದಾರೆ. ನಾನು ಕೂಡ ಪತ್ರ ಬರೆದಿದ್ದೀನಿ.
ಫೋನ್ ಟ್ಯಾಪಿಂಗ್ ವಿಚಾರ ಬಹಳ ಆರೋಪ ಮಾಡ್ತಾ ಇದಾರಲ್ಲ ಸರ್, ಬಿಜೆಪಿ ಅವರು, ನಿಮ್ಮ ಸರ್ಕಾರದಲ್ಲಿ ಸಿಕ್ಕಾಪಟ್ಟೆ ಫೋನ್ ಟ್ಯಾಪಿಂಗ್ ಆಗ್ತಾ ಇದೆ, ಸ್ವತಃ ಕಾಂಗ್ರೆಸ್ ಶಾಸಕರದ್ದು ಆಗ್ತಿದೆ ಅಂತ ಇವತ್ತು ಆರೋಪ ಮಾಡಿದ್ದಾರೆ ಸರ್.
ನೋಡಪ್ಪ, ನಾನು ನಿನ್ನೆನೂ ಕೂಡ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ಹಿಂದೆ ನಾನು ಚೀಫ್ ಮಿನಿಸ್ಟರ್ ಆಗಿರ್ಬೋದು, ನಮ್ಮ ಸರ್ಕಾರ ಈಗ ಇರ್ಬೋದು, ಯಾವತ್ತೂ ಕೂಡ ಫೋನ್ ಟ್ಯಾಪಿಂಗ್ ಮಾಡಿಲ್ಲ, ಮಾಡಲ್ಲ, ಮಾಡೋದೂ ಇಲ್ಲ.
ಸರ್, ಪ್ರತಿಪಕ್ಷ ನಾಯಕ ಅಶೋಕ್ ಹೇಳಿದ್ದಾರೆ, ಪ್ರಜ್ವಲ್ ನಿಮ್ಮ ಹತ್ರ ರೇವಣ್ಣ ಮತ್ತೆ ಪ್ರಜ್ವಲ್ ಇಬ್ರು ಕೂಡ ವಿದೇಶಕ್ಕೆ ಹೋಗಿಂತ ಮುಂಚೆ ಸಿದ್ದರಾಮಯ್ಯ ಹತ್ರ ಮಾತಾಡಿರ್ಬಹುದು ಅಂತ ಹೇಳಿರೋದು ಅಶೋಕ್.
ಅಲ್ಲ, ಅವ್ರ ಜೊತೆ ಅಶೋಕನ ಜೊತೆ ಮಾತಾಡಿರ್ಬೇಕು ಅನ್ನೋ ಕಾಣಿಸುತ್ತೆ. ಅಶೋಕ ಅವರು ಯಾಕಂದರೆ ಕೇಂದ್ರ ಸರ್ಕಾರ ಅಲ್ಲ ಕಳಿಸೋದು, ಅಲ್ಲಿ ಅಶೋಕನ ಜೊತೆ ಮಾತಾಡಿ, ಅವರು ಪಾರ್ಟ್ನರ್ ಅಲ್ಲ, ಅಶೋಕನ ಜೊತೆ ಮಾತಾಡಿದ್ದು.
ಪಾರ್ಟ್ನರ್ ಬೇರೆ ಅಲ್ಲಪ್ಪ.
ಸರ್, ಈಗ ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೇವೇಗೌಡರು ಈಗ ತಾನೇ ಒಂದು ಪತ್ರ ಬರೆದಿದ್ದಾರೆ ಸರ್, ತಮ್ಮ ಮೊಮ್ಮಗನಿಗೆ ಪತ್ರ ಬರೆದಿರುವಂಥದ್ದು. ಇದು ನನ್ನ ಕೊನೆಯ ಎಚ್ಚರಿಕೆ, ನೀನು ಮೊದಲು ದೇಶಕ್ಕೆ ಬಾ, ಬಂದು ಈ ಕಾನೂನಿಗೆ ತಲೆಬಾಗು ಅಂತ ಪತ್ರ ಬರೆದಿದ್ದಾರೆ. ಸುದೀರ್ಘವಾದಂಥ ಒಂದು ಪತ್ರ ವಿಚಾರಣೆ ಎದುರಿಸಿ.
ನನ್ನ ಪ್ರಕಾರ ಕಳಿಸಿರೋರೇ ಅವರಲ್ವಾ, ಪತ್ರ ಬರೆಯೋದು ಸುಮ್ಮನೆ ಪಬ್ಲಿಕ್ ಕನ್ಸಂಪ್ಷನ್ಗೆ ಅವರೇ ಕಳಿಸಿರೋದು.
ಸರ್, ಅವ್ರಿಗೆ ಗೊತ್ತಿದೆಯಾ ಸರ್?